ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ವಿದ್ಯುತ್ ಇಲಾಖೆಯಿಂದ ಇವತ್ತೇ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ. ಇಪ್ಪತ್ನಾಲ್ಕು ತಾಸು ಹೌದು ಸ್ನೇಹಿತರೆ, ಎರಡು ದಿನಗಳ ಕಾಲ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂಬತ್ತರಿಂದ ಹತ್ತು ಜಿಲ್ಲೆಗಳಲ್ಲಿ ಕರೆಂಟ್ ಇರೋದಿಲ್ಲ ಅಂತೇಳಿ ಇವತ್ತೇ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ. ಈ ಒಂದು ದಿನಾಂಕದಂದು ಇಪ್ಪತ್ನಾಲ್ಕು ತಾಸುಗಟ್ಟಲೆ ಕರೆಂಟ್ ಇರೋದಿಲ್ಲ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಮುಂಚಿತವಾಗಿ ಜಾಗೃತಿ ಇರ್ಬೇಕಂತ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರೋದು, ಫಾಲ್ತು ಅಲ್ಲ, ಜಾಗೃತಿ ಇರ್ಬೇಕಂತ ವಿಡಿಯೋ ಮಾಡ್ತಾ ಇರೋದು. ನಿಮ್ಮ ಮೊಬೈಲ್ ಆಗ್ಬೋದು, ಟಿವಿ ಆಗ್ಬೋದು, ಇತರೆ ಸೇವೆಗಳಾಗ್ಬೋದು, ಅಥವಾ ರೈತರಿಗೆ ನೀರು ಹಾಸೋದಾಗ್ಬೋದು, ಈ ಒಂದು ಇಪ್ಪತ್ನಾಲ್ಕು ಗಂಟೆ ಮುಂಚಿತವಾಗಿಯೇ ಇದೇನು ಕೆಲಸ ಇದೆಲ್ಲ ಎಲ್ಲ ಮುಗಿಸ್ಕೊಳ್ಳಿ. ಇಲ್ಲ ಅಂದ್ರೆ ಮತ್ತೆರಡು ದಿನಗಳ ಕಾಲ ನೀವು ಹಾಗೆ ಇರ್ಬೇಕಾಗತ್ತೆ, ಕರೆಂಟ್ ಇರೋದಿಲ್ಲ. ಯಾವ ಜಿಲ್ಲೆ ಯಾವ ಒಂದು ಇಲಾಖೆ ಎಲ್ಲ ತಿಳಿಸ್ಕೊಟ್ಟಿದ್ದೇನೆ, ವಿಡಿಯೋ ಕೊಡಿಸ್ ತನಕ ನೋಡಿ. ಮತ್ತೆ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತಿಂಗಳಿನಲ್ಲಿ ಎರಡು ದಿನಗಳ ಕಾಲ ಕರ್ನಾಟಕ ಈ ಒಂದು ವಿದ್ಯುತ್ ಇಲಾಖೆಯಿಂದ ಕರೆಂಟನ್ನ ತೆಗಿತಿದ್ದಾರೆ. ಯಾಕೆ ಏನು ಅಂತ ಅಂತ ಎಲ್ಲ ಮಾಹಿತಿ ಇರತ್ತೆ, ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಒಂದು ಜಿಲ್ಲೆ ಇಲಾಖೆ ಹೆಸರು comment ಮಾಡಿ. ಬನ್ನಿ ಒಂದೊಂದ ತಿಳಿಸ್ಕೊಡ್ತೇನೆ. ಇವತ್ತೇ ಬಂದಿರುವಂತ ಮಾಹಿತಿ ಆಗಿರತ್ತೆ. ಟೋಟಲ್ ಆಗಿ ಆ ನಾಲ್ಕು ಇಲಾಖೆ ಕೊಟ್ಟಿದ್ದಾರೆ. ಹೆಸ್ಕಾಮು, ಬೆಸ್ಕಾಮ್ ಇದಾವಲ್ಲ ಆ ಒಂದು ಇಲಾಖೆಗಳು ಬೆಸ್ಕಾಮು, ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮು. ಅದ ನಂತರ ಈ ಒಂದು ಹೆಸ್ಕಾಮು ವ್ಯಾಪ್ತಿಯಲ್ಲಿ ಬರುವಂತ ಆನ್ಲೈನ್ ಸೇವೆಗಳಾಗಿರುವಂತ ಈ ಒಂದು ವಿದ್ಯುತ್ ಬಿಲ್ ಪಾವತಿ ಹೆಸರು ಬದಲಾವಣೆ ಮಾಡೋದ್ರಿಂದ, ಅದೇ ರೀತಿಯಾಗಿ ಈ ಒಂದು ಜಗತ ಬದಲಾವಣೆ ಹಾಗೂ ಹೊಸ ಸಂಪರ್ಕ ಸೇರಿದಂತೆ ಆನ್ಲೈನ್ ಆಧಾರಿತ ಅವಶ್ಯಕತೆ ಎಂದು ತಿಳಿಸಲಾಗಿದೆ. ಈಗ ಕೆಲವೊಂದು ಕಾರಣ ಇರ್ತವೆ, ಒಂದೇ ಕಾರಣ ಇರೋದಲ್ಲ. ವಿದ್ಯುತ್ ಬಿಲ್ ಆಗ್ಬೋದು, ಅಥವಾ ಏನಾದರೂ ಸಮಸ್ಯೆ ಇರ್ತವೆ, ಇವು ಕಂಬಗಳು ಮುರಿದಿರ್ತವೆ, ಎಲ್ಲ ಒಂದು ತಾಂತ್ರಿಕ ದೋಷ ಎಲ್ಲ ಇರತ್ತೆ. ಅದರ ಸಲುವಾಗಿನೇ ಎರಡು ದಿನಗಳ ಕಾಲ. ಯಾವಾಗಪ್ಪ ಅಂದ್ರೆ ದಿನಾಂಕ ನೋಡಿ, ಈ ಒಂದು ದಿನಾಂಕದಿಂದ ಈ ಒಂದು ದಿನಾಂಕ ತನಕ ನಿಮಗೆ ಕರೆಂಟ್ ಇರೋದಿಲ್ಲ. ಅಕ್ಟೋಬರ್ ಇಪ್ಪತ್ನಾಲ್ಕು ರಾತ್ರಿ ಎಂಟು ಗಂಟೆಯಿಂದ ಅಕ್ಟೋಬರ್ ಇಪ್ಪತ್ತೈದು ಮಧ್ಯಾಹ್ನ ಒಂದು ಗಂಟೆವರೆಗೆ ಈ ಒಂದು ನಗರಗಳಲ್ಲಿ ಈ ಈ ವಿದ್ಯುತ್ ಇದೆಯಲ್ಲ ಇರೋದಿಲ್ಲ, ಅಂದ್ರೆ ಕರೆಂಟ್ ಇರೋದಿಲ್ಲ. ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದ್ಸಲ ಡೇಟ್ ನೋಡಿ, ಅಕ್ಟೋಬರ್ ಇಪ್ಪತ್ನಾಲ್ಕು ರಾತ್ರಿ ಎಂಟು ಗಂಟೆಯಿಂದ ಅಕ್ಟೋಬರ್ ಇಪ್ಪತ್ತೈದು ಮಧ್ಯಾಹ್ನ ಒಂದು ಗಂಟೆ ತನಕ ನಿಮಗೆ ಕರೆಂಟ್ ಇರೋದಿಲ್ಲ. ಬರೋಬ್ಬರಿ ಎರಡು ದಿನ. ಇವತ್ತು ರಾತ್ರಿ ತೆಗೆದ್ರೆ ನಾಳೆನೆ ಈ ಒಂದು ಕರೆಂಟ್ ಹಾಕ್ತಾರೆ. ಅದು ಮುಂಜಾನೆ ಹಾಕೋದಲ್ಲ, ಮಧ್ಯಾಹ್ನ ಒಂದಾಗ್ಬೋದು, ಒಂದು ಗಂಟೆ ಹೇಳಿರ್ತಾರೆ, ಬಟ್ ಎರಡು ಆಗ್ಬೋದು, ಮೂರು ಆಗ್ಬೋದು, ಅಥವಾ ಸಾಯಂಕಾಲ ಐದು ಆಗ್ಬೋದು. ಅವ್ರ ಕೆಲಸ ಇರತ್ತೆ, ಕೆಲಸ ಮುಗಿಲಿಲ್ಲ ಅಂದ್ರೆ ಮತ್ತೆ ಜಾಸ್ತಿನೇ ತಗೋತಾರೆ. ಆದ ಕಾರಣ ನೋಟಿಸ್ ಪ್ರಕಟ ಆಗಿದೆ, ಅದರ್ವೈಸ್ ತಿಳಿಸ್ಕೊಡ್ತಾ ಇರೋದು ಗೊಳ್ಳಲ್ಲ. ಬನ್ನಿ, ಯಾವ್ಯಾವ ಒಂದು ಸಂಸ್ಥೆ ಅಂತ ಹೇಳಬೇಕಂದ್ರೆ ಬೆಸ್ಕಾಮು, ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮು, ಹಾಗೆ ಈ ಒಂದು ಜೆಸ್ಕಾಮು. ಇಲ್ಲಿ ನಿಮಗೆ ಕರೆಂಟ್ಗಳು ಬದಲಾವಣೆ ಆಗತ್ತೆ, ಇದು ಕೊಟ್ಟಿದ್ದಾರೆ. ಇನ್ನು ಬೆಸ್ಕಾಮ್ದಲ್ಲಿ ಯಾವ್ಯಾವ ಒಂದು ಸ್ಥಳ ವಿಭಾಗದಲ್ಲಿ ನೋಡಿ, ಮೊದಲನೇದಾಗಿ ಚಿಕ್ಕಬಳ್ಳಾಪುರ, ಕೋಲಾರ, ಚಿಂತಾಮಣಿ, ಕನಕಪುರ, ರಾಮನಗರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಸೀರಾ, ಚಟ್ಟಪ ಚನ್ನಪಟ್ಟಣ, ಆನೇಕಲ್ಲು, ಮುಳಬಾಗಿಲು, ಬಂಗಾರಪೇಟೆ, ಗೌರಿಬಿದನೂರು, ಹೊಸಪೇಟೆ, ದೊಡ್ಡಬಳ್ಳಾಪುರ, K G F, Challakere, Kunigal, Harihara, Hiriyur ಮತ್ತು ತಿಪಟೂರು. ಇಲ್ಲಿ ಬೆಸ್ಕಾಂ ಇಲಾಖೆ ಸಂಬಂಧಪಟ್ಟಂತೆ ಕರೆಂಟ್ ತೆಗಿತಿದ್ದಾರೆ ಎರಡು ದಿನ. ಇದು ಮೊದಲನೇ ಇಲಾಖೆ. ಎರಡನೇದಾಗಿ ಈ ಒಂದು ಸೆಸ್ಕಾಂ ಮುಳುಹಳ್ಳಿ, ನಂಜನಗೂಡು, ಮೈಸೂರು, ಮಂಡ್ಯ, ಹುಣಸೂರು, ರಾಮನಗರ, ಕೆ ಆರ್ ನಗರ, ಅರಸೀಕೆರೆ, ಮಡಿಕೇರಿ, ಈ ಒಂದು ಕೊಳ್ಳೇಗಾಲ, ಹಾಸನ, ಚನ್ನರಾಯಪಟ್ಟಣ. ಇಲ್ಲಿ ನಿಮಗೆ ಎರಡು ದಿನ ಕರೆಂಟ್ ತೆಗಿತಿದ್ದಾರೆ. ಇನ್ನು ಮೆಸ್ಕಾಂ ವಿಷಯ, ಇಲ್ಲಿ ಬಂಟಾಳ, ಬಂಟ್ವಾಳ, ಕಂಡೂರು, ತರೀಕೆರೆ, ಪುತ್ತೂರು, ಉಡುಪಿ, ಮಂಗಳ ಮಂಗಳೂರು, ಶಿಕಾರಿಪುರ, ಸಾಗರ, ಶಿವಮೊಗ್ಗ, ಭದ್ರಾವತಿ, ಚಿಕ್ಕಮಗಳೂರು ಇಲ್ಲಿ ಎರಡು ದಿನ ಕರಿ ತೆಗಿತಿದ್ದಾರೆ. ಅದ ನಂತರ ಜೆಸ್ಕಾಂದಲ್ಲಿ ಮಾನವಿ, ಸಿಂಧೂರು, ಮಾನವಿ ಮತ್ತು ಸಿಂಧನೂರದಲ್ಲಿ ಬೀದರ, ಗಂಗಾವತಿ, ಕಲಬುರಗಿ, ಸೇಡಂ, ಬಸವ ಕಲ್ಯಾಣ, ವಾಡಿ, ಮಾ ಬಾಲ್ಕಿ, ಶಹಾಬಾದ್, ಶಹ ಶಹಾಪುರ್ ಮತ್ತು ಸುರಪುರ, ಸಿರುಗುಪ್ಪೆ, ಕಂಪ್ಲಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ಅಹಮದಾಬಾದ್, ವಿಜಯನಗರ. ಅಂದರೆ ಈಗ ಸುಮಾರು ಒಂದು ಹನ್ನೆರಡರಿಂದ ಹದಿನಾಲ್ಕು ಹದಿನಾಲ್ಕು ಜಿಲ್ಲೆ ತನಕ ನಿಮಗೆ ಈ ಒಂದು ಕರೆಂಟ್ ಇರೋದಿಲ್ಲ ಎರಡು ದಿನಗಳ ಕಾಲ. ಯಾರು ಕೂಡ ಅನ್ಸಬೇಡಿ. ಈ ಒಂದು ರಾತ್ರಿ ಎಂಟು ಗಂಟೆ ಇದೆಲ್ಲ, ಅದಕ್ಕಿಂತ ಮುಂಚಿತವಾಗಿಯೇ ಎಲ್ಲ ಪ್ರತಿಯೊಂದು ಮೊಬೈಲ್ ಚಾರ್ಜರನ್ನು ಹಾಕೊಳ್ಳಿ ಮತ್ತು ಪವರ್ ಬ್ಯಾಂಕ್ ಕೂಡ ಇಟ್ಕೊಳ್ಳಿ. ಯಾಕಂದ್ರೆ ಒಂದು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು, ಮರುದಿನ ಹೇಳಕ್ಕಾಗಲ್ಲ. ಇನ್ನು ಹೆಸ್ಕಾಂದಲ್ಲಿ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬೆಳಗಾವಿಯಲ್ಲಿ ಕೂಡ ಇರೋದಿಲ್ಲ. ಕಾರವಾರ, ನಿಪ್ಪಾಣಿ, ಜಮಖಂಡಿ, ಬೈಲಹೊಂಗಲ, ಲಕ್ಷ್ಮೇಶ್ವರ, ನರಗುಂದು, ರಾಮದುರ್ಗ, ಚಿಕ್ಕೋಡಿ, ಕುಳದಗುಡ್ಡಿ, ಮಹಾಲಿಂಗಪುರ, ಅಥಣಿ, ಭಟ್ಕಳ, ದಾಂಡೇಲಿ, ಇಂಡಿ, ಸವದತ್ತಿ, ಸಿರಸಿ, ಕುಮಟಾ, ಬಾಗಲಕೋಟೆ, ರಬಕವಿ, ಬನ್ನಟ್ಟಿ, ಗದಗ, ಗೋಕಾಕ, ಹಾವೇರಿ, ಇಳಕಲ್, ಮುಧೋಲ್, ರಾಯಬೆನ್ನೂರು, ವಿಜಯ ವಿಜಯಪುರ ನಗರ ಉಪವಿಭಾಗದಲ್ಲಿ ಕೂಡ ಈ ಒಂದು ಕರೆಂಟ್ ಇರೋದಿಲ್ಲ. ನೋಡಿ, ಯಾವ ದಿನಾಂಕ ಅಂದರೆ ಅಕ್ಟೋಬರ್ ಇಪ್ಪತ್ನಾಲ್ಕು ರಾತ್ರಿ ಎಂಟು ಗಂಟೆಯಿಂದ ಇಪ್ಪತ್ತೈದು ಮಧ್ಯಾಹ್ನ ಒಂದು ಗಂಟೆ ತನಕ ನಿಮಗೆ ಕರೆಂಟ್ ಇರೋದಿಲ್ಲ. ಇದು ತಿಳಿಸ್ಕೊಟ್ಟಿದ್ದಾರೆ ಈ ಒಂದು ವಿದ್ಯುತ್ ಇಲಾಖೆದವರು. ಇದು ನಿಮಗೆ ಅರ್ಥ ಆಗಿರಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ ಈಗ, ಯಾಕೆ ಇರೋದಿಲ್ಲ, ಹೆಂಗೆ, ಏನು ಅಂತ ಅಂತೇಳಿ. ಇಲ್ಲಿ ಮಾಹಿತಿ ತಂತ್ರಜ್ಞಾನ ವ್ಯವಸ್ಥೆಯಲ್ಲಿ ತುರ್ತು ವ್ಯವಸ್ಥೆ ಕಾರಣಗಳಿಂದ ರಾಜ್ಯದಲ್ಲಿ ಐದು ಹೆಸ್ಕಾಂ ಆನ್ಲೈನ್ಗಳ ಆಗಿರುವಂಥ, ಈಗ ತಿಳಿಸ್ಕೊಟ್ಟನ ಐದು ಹೆಸ್ಕಾಂ ಆನ್ಲೈನ್ಗಳಿರತ್ತೆ, ಅದರಲ್ಲಿ ನಿಮಗೆ ಈ ಒಂದು ಕರೆಂಟ್ ಇರೋದಿಲ್ಲ ಅಂತ ಹೇಳಿ ಮಾಹಿತಿ ಬಂದಿರತ್ತೆ. ಇದು ನಿಮಗೆ ಅರ್ಥ ಆಗಿರಬೇಕು. ಏನು ಡೌಟ್ ಇತ್ತಂದ್ರೆ comment ಮಾಡಿ.